ಆತ್ಮೀಯ ಸಹೋದರ ಸಹೋದರಿಯರೇ, ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಈಗಾಗಲೇ ಸರಕಾರ ಮತ್ತು ವಿವಿಧ ಮಾಧ್ಯಮಗಳ ಮೂಲಕ ರಾಜ್ಯ ಸರ್ಕಾರವು ನಡೆಸಲಿರುವ ಜಾತಿ ಜನಗಣತಿ ಬಗ್ಗೆ ಮಾಹಿತಿ ನಿಮ್ಮ ಗಮನಕ್ಕೆ ಬಂದಿರಬಹುದು. ತಾರೀಕು ಇಪ್ಪತ್ತೆರಡು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಇದು ಆರಂಭಗೊಳ್ಳಲಿದೆ. ಈ ಜನಗಣತಿಯ ಮೂಲಕ ಸರಕಾರ ವಿವಿಧ ಸಮುದಾಯ, ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸ್ತರಗಳ ಮಾಹಿತಿ ಸಂಗ್ರಹಿಸಲಿದೆ. ಈ ಮಾಹಿತಿಗಳು ಮುಂದಿನ ದಿನಗಳಲ್ಲಿ ಸರ್ಕಾರದ ವಿವಿಧ ಯೋಜನೆಗಳ ಅನುಷ್ಠಾನ, ಸಮಾಜ ಕಲ್ಯಾಣ ಕೆಲಸಗಳಿಗಾಗಿ ವಿವಿಧ ಯೋಜನೆಗಳು ಹಾಗೂ ಬಜೆಟ್ ಹಂಚಿಕೆಗೆ ಆಧಾರವಾಗಲಿದೆ. ಆದ್ದರಿಂದ ಮುಸ್ಲಿಂ ಸಮುದಾಯ ಈ ಬಗ್ಗೆ ಅತ್ಯಂತ ವಿವೇಚನಾಶೀಲತೆಯಿಂದ ಇದರ ಮಹತ್ವ ಮತ್ತು ಸೂಕ್ಷ್ಮತೆಯನ್ನು ತಿಳಿದುಕೊಂಡು ಆಸಕ್ತಿಯಿಂದ ಭಾಗವಹಿಸಿ ಸ್ಪಷ್ಟ ಮಾಹಿತಿ ನೀಡಿರಿ. ಯಾವುದೇ ಕಾರಣಕ್ಕೂ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುವ ಅಧಿಕೃತವಲ್ಲದ ಮಾಹಿತಿಯನ್ನು ಅವಲಂಬಿಸಿ ಮಾಹಿತಿ ನೀಡದಿರಿ. ಯಾವುದೇ ಸಂಕುಚಿತ ಶ್ರೇಷ್ಠತೆಯ ಭಾವವನ್ನು ಬದಿಗಿಟ್ಟು ಸಮುದಾಯದ ಒಟ್ಟು ಹಿತಾಸಕ್ತಿಯನ್ನು ಗಮನದಲ್ಲಿರಿಸಿಕೊಂಡು ಅಧಿಕೃತ ಮಾಹಿತಿಯನ್ನು ನೀಡಿರಿ. ಕರ್ನಾಟಕ ಜಾತಿ ಜನಗಣತಿಯ ಉದ್ದೇಶ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಇದೀಗ ರಾಜ್ಯಾದ್ಯಂತ ಕೈಗೊಳ್ಳುತ್ತಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಉದ್ದೇಶಗಳು ಕೆಳಕಂಡಂತಿದೆ. ಒಂದು, ರಾಜ್ಯದ ಎಲ್ಲ ವರ್ಗಗಳ, ಜಾತಿಗಳ ಸಾಮಾಜಿಕ, ಶೈಕ್ಷಣಿಕ ಮತ್ತು ಔದ್ಯೋಗಿಕ ಸ್ಥಿತಿಗಳ ಕುರಿತು ಸಮೀಕ್ಷೆ ಮುಖಾಂತರ ಸಮಗ್ರ ಅಂಕಿ ಅಂಶಗಳನ್ನು ಸಂಗ್ರಹಿಸುವುದು. ಎರಡು, ಸಮೀಕ್ಷೆಯಲ್ಲಿ ಅನುಸರಿಸಿದ ವಿವಿಧ ಮಾನದಂಡಗಳ ಆಧಾರದ ಮೇಲೆ ಸಂಗ್ರಹಿಸಿದ ಅಂಕಿ ಅಂಶಗಳ ಹಿನ್ನೆಲೆಯಲ್ಲಿ ಹಿಂದುಳಿದ ವರ್ಗಗಳನ್ನು ಗುರುತಿಸಿ ಅವರ ಸರ್ವತೋಮುಖ ಅಭಿವೃದ್ಧಿಗಾಗಿ ಪೂರಕವಾಗುವ ಕಾರ್ಯಕ್ರಮಗಳನ್ನು ರೂಪಿಸುವುದು. ಜಾತಿ ಜನಗಣತಿಯ ಭಾಗವಾಗಿ ಸರ್ಕಾರವು ನೇಮಿಸಿರುವ ಕಾರ್ಯಕರ್ತರು ಅರವತ್ತು ಪ್ರಶ್ನೆಗಳಿರುವ ಪ್ರಶ್ನಾವಳಿಗಳೊಂದಿಗೆ ಮನೆ ಮನೆಗೆ ಹೋಗಿ ಪ್ರಶ್ನೆಗಳನ್ನು ಕೇಳಲಿದ್ದಾರೆ. ಅನೇಕ ಮಂದಿಗೆ, ವಿಶೇಷವಾಗಿ ಗ್ರಾಮವಾಸಿಗಳು ಹಾಗೂ ಹೆಚ್ಚುವರಿ ಶಿಕ್ಷಿತರಲ್ಲದವರಿಗೆ ಇದೊಂದು ಹೊಸ ಅನುಭವವಾದ್ದರಿಂದ ಅವರು ಗಾಬರಿಗೊಳ್ಳುವ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ಜನರಿಗೆ ವಾಸ್ತವವನ್ನು ತಿಳಿಸಿ ಇದೊಂದು ಜನಹಿತ ಚಟುವಟಿಕೆಯಾಗಿದೆ ಮತ್ತು ಈ ಕಾರ್ಯದಲ್ಲಿ ಸಹಕಾರ ನೀಡಬೇಕೆಂದು ಜನರೆಲ್ಲ ಮನವರಿಕೆ ಮಾಡಿಸುವುದು ಸಮಾಜದ ಎಲ್ಲ ಪ್ರಜ್ಞಾವಂತ ನಾಗರಿಕರು, ಸಮಾಜ ಸೇವಕರು, ಸಾಮಾಜಿಕ ಕಾರ್ಯಕರ್ತರು ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಕರ್ತವ್ಯವಾಗಿದೆ.
ವಿಶೇಷವಾಗಿ ಮುಸ್ಲಿಂ ಸಮಾಜದಲ್ಲಿ ಈ ಕುರಿತು ಜಾಗೃತಿ ಬೆಳೆಸುವ ಹೊಣೆಗಾರಿಕೆ ಸಮುದಾಯದ ಮಸೀದಿ, ಮದ್ರಸಾ, ಸಂಘ ಸಂಸ್ಥೆಗಳು, ಸ್ಥಳೀಯ ಜಮಾತ್ ಕಮಿಟಿಗಳು, ಯುವಜನ ಒಕ್ಕೂಟಗಳು ಮತ್ತು ಸಮುದಾಯದ ಸ್ವಯಂ ಸೇವಕರ ಮೇಲಿದೆ. ಸಿದ್ಧತೆಗೆ ಸಮಯ ಕಡಿಮೆ ಇರುವುದರಿಂದ ಸಮಾಜದ ಎಲ್ಲ ಹಿತಚಿಂತಕರು ಈ ಕೆಲಸಕ್ಕಾಗಿ ವಿಶೇಷ ಆಸಕ್ತಿ ವಹಿಸಿ ಪುರುಸೊತ್ತು ಮಾಡಿಕೊಳ್ಳಬೇಕು. ಈ ಸಂದರ್ಭದಲ್ಲಿ ಈ ಕೆಳಗಿನ ಅಂಶಗಳ ಬಗ್ಗೆ ವಿಶೇಷ ಗಮನ ಹರಿಸಬೇಕು. ಸಮುದಾಯದ ಎಲ್ಲ ವ್ಯಕ್ತಿಗಳು ಮತ್ತು ಕುಟುಂಬಗಳು ಜಾತಿ ಜನಗಣತಿಗೆ ಮಾನಸಿಕವಾಗಿ ಸಿದ್ಧರಾಗಿರಬೇಕು. ತಮ್ಮ ಬಳಿಗೆ ಬರುವ ಸರ್ಕಾರಿ ನೌಕರರನ್ನು ತಮ್ಮ ಹಿತೈಷಿಗಳೆಂದು ಪರಿಗಣಿಸಬೇಕು, ಅವರನ್ನು ಅದರಿಂದ ಸ್ವಾಗತಿಸಬೇಕು ಮತ್ತು ಅವರಿಗೆ ಸಂಪೂರ್ಣ ಸಹಕಾರ ನೀಡಬೇಕು. ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೆರಡರ ಮುಂಚೆ ಪ್ರತಿಯೊಂದು ಕುಟುಂಬದವರು ತಮ್ಮ ಪಡಿತರ ಚೀಟಿ ಅಂದರೆ ರೇಷನ್ ಕಾರ್ಡ್, ಕುಟುಂಬದ ಆರು ವರ್ಷಕ್ಕಿಂತ ಮೇಲ್ಪ್ರಾಯದ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ ವೋಟರ್ I D ಮತ್ತಿತರ ದಾಖಲೆಗಳನ್ನು ಸಿದ್ಧವಾಗಿ ಇಟ್ಟುಕೊಳ್ಳಬೇಕು. ಪ್ರಶ್ನೆಗಳ ದೀರ್ಘ ಸರಮಾಲೆಯನ್ನು ಕಂಡು ಯಾರೂ ಗಾಬರಿ ಪಡಬೇಕಾಗಿಲ್ಲ. ಉತ್ತರ ಗೊತ್ತಿರುವ ಪ್ರಶ್ನೆಗಳಿಗೆ ಮಾತ್ರ ಉತ್ತರಿಸಿದರೆ ಸಾಕು. ಉತ್ತರ ಗೊತ್ತಿಲ್ಲದ ಪ್ರಶ್ನೆಗಳಿಗೆ ಗೊತ್ತಿಲ್ಲ ಎಂದು ಉತ್ತರಿಸಬಹುದು. ಪ್ರಶ್ನಾವಳಿಯ ಎಂಟನೇ ಕಾಲಂನಲ್ಲಿ ರಿಲಿಜಿಯನ್ ಧರ್ಮದ ಕುರಿತು ವಿಚಾರಿಸಲಾಗಿದೆ. ಇಲ್ಲಿ ಎಲ್ಲ ಮುಸ್ಲಿಮರು ಇಸ್ಲಾಂ ಎಂದು ಬರೆಸಬೇಕು. ಪ್ರಶ್ನಾವಳಿಯ ಒಂಬತ್ತನೇ ಕಾಲಂನಲ್ಲಿ ಜಾತಿ ಕಾಸ್ಟ್ ಕುರಿತು ವಿಚಾರಿಸಲಾಗಿದೆ. ಇಲ್ಲಿ ಎಲ್ಲ ಮುಸ್ಲಿಮರು ಮುಸ್ಲಿಂ ಎಂದು ಬರೆಸಬೇಕು. ಬಹುಮುಖ್ಯವಾಗಿ ಜಾತಿ ಧರ್ಮದ ಕುರಿತು ಮಾಹಿತಿಯನ್ನು ಕೊಡುವ ಧರ್ಮದ ಕಾಲಂನಲ್ಲಿ ಇಸ್ಲಾಂ ಎಂದು ನಮೂದಿಸಿ ಮತ್ತು ಜಾತಿಯ ಕಾಲಂನಲ್ಲಿ ಮುಸ್ಲಿಂ ಎಂದು ನಮೂದಿಸಲು ಹೇಳಿರಿ. ಈ ಕಾಲಂಗಳಲ್ಲಿ ಇದರ ಹೊರತು ಇನ್ನಾವುದೇ ಪ್ರತ್ಯೇಕ ಗುರುತಿನಿಂದ ಗುರುತಿಸಿಕೊಳ್ಳಬೇಡಿ. ಕೇಂದ್ರ ಸರ್ಕಾರದಿಂದ ಸಿಗುವ ಮೀಸಲಾತಿಗಳಲ್ಲಿ ಶೇಖ್, ಸೈಯದ್, ಪಠಾಣ್, ನವಾಯತ್ ಮುಂತಾದ ಒಂಬತ್ತು ಪಂಗಡಗಳನ್ನು ಹೊರಗಿಟ್ಟಿರುವುದರಿಂದ ಶೇಖ್, ಪಠಾಣ್, ಸೈಯದ್, ನವಾಯತ್ ಇತ್ಯಾದಿ ಗುರುತುಗಳನ್ನು ನಮೂದಿಸುವುದರಿಂದ ಮುಂದಿನ ದಿನಗಳಲ್ಲಿ ಈ ರೀತಿ ಗುರುತಿಸಲ್ಪಡುವ ವಿಭಾಗಗಳಿಗೆ ಶೈಕ್ಷಣಿಕ ಮತ್ತು ಇತರ ಮೀಸಲಾತಿಗಳ ರಿಸರ್ವೇಷನ್ ಲಾಭ ಪಡೆಯಲು ಸಮಸ್ಯೆಯಾಗಬಹುದು. ಆದ್ದರಿಂದ ಇಸ್ಲಾಮಿನ ಶಿಕ್ಷಣಗಳಿಗೆ ಅನುಗುಣವಲ್ಲದ ಶ್ರೇಷ್ಠತೆಯ ಪ್ರದರ್ಶನಕ್ಕೆ ಹೋದರೆ ಮುಂದಿನ ದಿನಗಳಲ್ಲಿ ಸಮಸ್ಯೆಯಾಗಲಿದೆ.
ಭಾಷೆಯ ಕಾಲಂನಲ್ಲಿ ವಿಶೇಷವಾಗಿ ಕರಾವಳಿಯ ನವಾಯತಿ ಭಾಷಿಗರ ಮನೆಗಳಲ್ಲಿ ಉರ್ದು ಭಾಷೆಯನ್ನು ಒಟ್ಟೊಟ್ಟಿಗೆ ಮಾತನಾಡುವುದರಿಂದ ಮತ್ತು ಧಾರ್ಮಿಕ ಅಗತ್ಯಗಳಿಗೆ ಉರ್ದುವನ್ನು ಬಳಸಿಕೊಳ್ಳುತ್ತಿರುವುದರಿಂದ ತಮ್ಮ ಭಾಷೆಯನ್ನು ಉರ್ದು ಎಂದು ನಮೂದಿಸುವುದೇ ಉತ್ತಮ. ಹಾಗೆಯೇ ಕರಾವಳಿ ಬ್ಯಾರಿ ಭಾಷಿಗರು ಧರ್ಮ ಇಸ್ಲಾಂ, ಜಾತಿ ಮುಸ್ಲಿಂ, ಉಪಜಾತಿ ಕಾಲಂನಲ್ಲಿ ಬ್ಯಾರಿ ಎಂದೂ ಭಾಷೆಯ ಕಾಲಂನಲ್ಲಿ ಬ್ಯಾರಿ ಭಾಷೆ ಎಂದು ಬರೆಯಬೇಕು. ಅಲ್ಲದೆ ಉರ್ದು ಭಾಷಿಗರು ಇಸ್ಲಾಂ, ಜಾತಿ ಧರ್ಮ ಹಾಗೂ ಉಪಜಾತಿ ಕಾಲಂನಲ್ಲಿ ದಖನಿ ಎಂದೂ ಭಾಷೆಯ ಕಾಲಂನಲ್ಲಿ ಉರ್ದು ಭಾಷೆ ಎಂದು ಬರೆಸಬಹುದು. ಏಕೆಂದರೆ ಈ ಕುರಿತು ಸರಿಯಾದ ತಿಳುವಳಿಕೆ ಇಲ್ಲದ ಮಾಹಿತಿ ಸಂಗ್ರಹಕಾರರು ಭಾಷೆಯನ್ನು ಜಾತಿ ಎಂದು ಗುರುತಿಸಿ ಜಾತಿ ಕೂಡ ಸೇರಿಸುವ ಸಾಧ್ಯತೆ ಇದೆ. ಮಾಹಿತಿ ಸರಿಯಾಗಿ ತಿಳಿದುಕೊಂಡು ಆತ್ಮವಿಶ್ವಾಸದಿಂದ ನೀಡಿರಿ. ನಿಮ್ಮ ಸಾಮಾಜಿಕ ಮಾಹಿತಿ ನೀಡುವುದಷ್ಟೇ ಅಲ್ಲ, ನಿಮ್ಮ ಊರಿನವರು, ಆಸುಪಾಸಿನವರು ಹಾಗೂ ಸಂಬಂಧಿಕರುಗಳಿಗೆ ಅವರ ಮಾಹಿತಿ ನೀಡಲು ಸಹಕರಿಸಿರಿ. ವಿಶೇಷವಾಗಿ ಕಡಿಮೆ ಓದು ಬರಹವುಳ್ಳವರಿಗೆ ಮತ್ತು ಈ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲದವರಿಗೆ ತಿಳುವಳಿಕೆ ನೀಡಿರಿ. ಅಲ್ಲದೆ ಮಾಹಿತಿ ನೀಡುವಿಕೆಯ ನಂತರ ನೀವು ನೀಡಿದ ಮಾಹಿತಿಯನ್ನು ನಿಮ್ಮ ಹೇಳಿಕೆಯ ಹಾಗೆ ಸರಿಯಾಗಿ ಬರೆಯಲಾಗಿದೆಯೇ ಎಂದು ಭರ್ತಿ ಮಾಡಿದ ಫಾರಮನ್ನು ಪುನಃ ಒಮ್ಮೆ ಪರೀಕ್ಷಿಸಿಕೊಳ್ಳಿ. ಮಾಹಿತಿ ಉಡುಪಿ ಜಿಲ್ಲಾ ಮುಸ್ಲಿಂ ಒಕ್ಕೂಟ.